ಕೃಣಾಲ್ ಪಾಂಡ್ಯ.
ನಾವು ಮೊದಲಿಗೆ ಕೃಣಾಲ್ ಪಾಂಡ್ಯ ಅವ್ರ ಬಗ್ಗೆನೇ ಚರ್ಚೆ ಮಾಡ್ಬೇಕು ಸರ್. ಯಾಕೆ ಅಂತ ಹೇಳಿದ್ರೆ ಕೃಣಾಲ್ ಪಾಂಡ್ಯ ಬೇಕೇ ಬೇಕು, ಜೊತೆಗೆ ಇಲ್ಲಿ ವಾಷಿಂಗ್ಟನ್ ಸುಂದರ್, ಇವರಿಬ್ಬರಲ್ಲಿ ಒಬ್ಬರು ಬೇಕಾಗಿತ್ತು ಆರ್ ಸಿ ಬಿಗೆ. ಹಾಗಾಗಿ ಆರ್ ಸಿ ಬಿ ಇವರನ್ನ ಒಬ್ಬರನ್ನ ತೆಗೆದುಕೊಳ್ಳೋದ್ರಲ್ಲಿ ನಿಜಕ್ಕೂ ಕೂಡ ಒಳ್ಳೆ ಕೆಲಸ ಮಾಡಿದೆ.
ಕೃಣಾಲ್ ಪಾಂಡ್ಯ ಇದುವರೆಗೆ ಸಾವಿರದ ಆರುನೂರ ನಲವತ್ತೇಳು ರನ್ ಹೊಡೆದಿದ್ದಾರೆ.
ಹ್ಮ್ ಹ್ಮ್
Strike rate one thirty two.
ಓ ಓಕೆ.
ಇದುವರೆಗೆ ಎಪ್ಪತ್ತಾರು ವಿಕೆಟ್ ತಗೊಂಡಿದ್ದಾರೆ.
ಹ್ಮ್
Economy rate seven point three six.
Hmm
Just international T twenty ಅಂತ ಬಂದರೆ ಹತ್ತೊಂಬತ್ತು ಟಿ ಟ್ವೆಂಟಿ ಆಡಿದ್ದಾರೆ.
ಹ್ಮ್ ಹ್ಮ್
ಮೂರು ಮ್ಯಾನ್ ಆಫ್ the match, ಮೂರೂ ಕೂಡ ಓವರ್ಸೀಸ್.
ಹ್ಮ್ ಹೌದು.
ಸೊ ಇಂಡಿಯಾದಲ್ಲಿ ಅಂದರೆ ಇವರ ಸಮಸ್ಯೆ ಏನು ಅಂತಂದರೆ ಅವರಿಗೆ ಇನ್ನೂ ಕಾಂಪಿಟೇಷನ್ ಕೊಡುವ ಅದ್ಭುತ ಆಟಗಾರರು ಬಂದ್ಬಿಟ್ಟು ಇವ್ರ ಸಮಸ್ಯೆ.
ಹ್ಮ್ ಹೌದು.
ಹಾಗಾಗಿ ಸಮಸ್ಯೆ ಇದಾಗಿದೆ. ಬಿಟ್ಟರೆ ಅದ್ಭುತ ಆಟಗಾರ.
ಹ್ಮ್ ಎಸ್
ನಿಮಗೆ ಒನ್ ತರ್ಟಿ ಟು ಸ್ಟ್ರೈಕ್ ರೇಟಲ್ಲಿ ಕಂಟಿನ್ಯೂಸ್ ಈ ರೇಂಜಲ್ಲಿ ಆಡೋದು ಸ್ಮಾಲ್ ಕಡಿಮೆ ವಿಷಯ ಅಲ್ಲ.
ಹ್ಮ್ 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 ಹ್ಮ್
Five point seven crore is the good choice.
Hmm S, ಇನ್ನು ಅಜಿಂಕ್ಯ ರಹಾನೆ ಅನ್ಸೋಲ್ಡ್ ಆಗಿರುವಂತ ಇಂಡಿಯನ್ ಅನ್ಲಕ್ಕಿ ಪ್ಲೇಯರ್, ಎರಡು ಕೋಟಿ ಕೇವಲ ಮೂಲ ಬೆಲೆ ಇತ್ತು. ಅಜಿಂಕ್ಯ ರಹಾನೆ ಅವರ ಕಡೆಗಾದ್ರೂ ಆರ್ ಸಿ ಬಿ ನೋಡಬಹುದಾಗಿತ್ತು. ಓಪನಿಂಗ್ ಬ್ಯಾಟ್ಸ್ಮನ್ ಆಗ್ತಾ ಇದ್ರು, ಬಟ್ ರೈಟ್ ಹ್ಯಾಂಡರ್ ಆಗ್ತಾ ಇದ್ರು, ಬೇಡ ಅಂತ ಅನ್ಸುತ್ತೆ.
ಬಟ್ ಅಜಿಂಕ್ಯ ರಹಾನೆಯ ಪ್ಲಸ್ ಏನು ಅಂದರೆ, ಅಜಿಂಕ್ಯ ರಹಾನೆಯ ಒಂದು ಪ್ಲಸ್ ಏನಂತಂದರೆ ಅವರು ತಂಡದ ಯಾವುದೇ ಕ್ರಮಾಂಕದಲ್ಲಿ ಆಡಬಲ್ಲ ಆಟಗಾರ.
ಇನ್ನೂ ಒಂದು ಚಾನ್ಸ್ ಇದೆ ಸರ್ ಅನ್ಸೋಲ್ಡ್ ಆಟಗಾರರಿಗೆ. ಹ್ಮ್ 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 ಹೌದು, ಮಧ್ಯಮ ಕ್ರಮಾಂಕದಲ್ಲೂ ಬ್ಯಾಟ್ ಮಾಡ್ತಾರೆ.
ಓಪನಿಂಗ್ ಕಳಿಸಿದ್ರು ಆಡ್ತಾರೆ, ಸಿಕ್ಸ್ ಆರ್ ಸೆವೆನ್ ಡೌನಿಗೆ ಕಳಿಸಿದ್ರು ಕೂಡ ಅದ್ಭುತವಾಗಿ ಬ್ಯಾಟ್ ಬೀಸ್ತಾರೆ, ಸಿಚುಯೇಷನ್ ನೋಡ್ಕೊಂಡು ಆಡ್ತಾರೆ.
ಹ್ಮ್ ಆದ್ರೆ ದಿನೇಶ್ ಕಾರ್ತಿಕ್ ಅವರ ಸ್ಥಾನ ತುಂಬಾ ಆಟಗಾರ ಯಾರು ಸರ್? ಈಗ ಅವ್ರ ಹುಡುಕಾಟದಲ್ಲಿದೆ ಆರ್ ಸಿ ಬಿ. ಲಾಸ್ಟ್ ಮೊಮೆಂಟ್ಗೆ ಬಂದು ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ರು.
ಜಿತೇಶ್ ಶರ್ಮಾ ಅವರಲ್ಲಿ ಅವ್ರನ್ನ ಕಾಣೋ ಪ್ರಯತ್ನ ಮಾಡ್ತಾ ಇದೆ,
ಪ್ರಯತ್ನ. ಆದ್ರೆ ಅದನ್ನ ಅವರನ್ನ ಕಾರ್ತಿಕ್ ಅವ್ರಿಗೆ ಹೋಲ್ಸಕ್ ಸಾಧ್ಯನೇ ಇಲ್ಲ.
ಪ್ರಯತ್ನ ಮಾಡ್ತಾ ಇದೆ.
ದಿನೇಶ್ ಕಾರ್ತಿಕ್ ಆಟನೇ ಬೇರೆ, ಜಿತೇಶ್ ಶರ್ಮಾ ಆಟನೇ ಬೇರೆ.
ದಿನೇಶ್ ಕಾರ್ತಿಕ್ ಕೂಡ ಅಷ್ಟು ಕಾನ್ಫಿಡೆಂಟ್ ಅನ್ಸಿದ್ದು ಅವರ ವೃತ್ತಿಯ ಉತ್ತುಂಗದ ದಿನಗಳಿಗೆ ಹೋದಾಗ.
ಹ್ಮ್ ಹೌದು, ನಿಜ.
ಜಿತೇಶ್ ಶರ್ಮಾ ಅದನ್ನು ಬೇಗನೆ ಹೋಗಲಿ.
ಎಸ್, ಇನ್ನು Washington Sundar ಮತ್ತೊಬ್ಬ ಅದ್ಭುತವಾದಂತಹ ಆಟಗಾರನ್ನ ಆರ್ ಸಿ ಬಿ ಕಳ್ಕೊಂಡಿದೆ.
R C B
ಇಲ್ಲಿ ಗುಜರಾತ್ ಟೈಟನ್ಸ್ ಉತ್ತಮವಾದಂತಹ ಬಿಡ್ಡಿಂಗ್ ಮಾಡೋ ಮುಖೇನ ಮೂರು ಪಾಯಿಂಟ್ ಎರಡು ಸೊನ್ನೆ ಕೋಟಿಗೆ ಅವರನ್ನ ತೆಗೆದುಕೊಂಡಿದೆ. ಇದು ನಿಜಕ್ಕೂ ಆಶ್ಚರ್ಯ. ಇಂಥ ಆಲ್ರೌಂಡರ್ಗಳಿಗೆ ಬೆಲೆ ಇಲ್ಲ ಅಥವಾ ಇದಕ್ಕಿಂತ ಜಾಸ್ತಿ ಕೊಡಕ್ ಆಗ್ತಾ ಇಲ್ಲ ಅಂದಾಗ how it is possible ಅನ್ನೋ ಒಂದು ಪ್ರಶ್ನೆ ಬರುತ್ತೆ ಸರ್. ವಾಷಿಂಗ್ಟನ್ ಸುಂದರ್ ಟೀಮ್ ಇಂಡಿಯಾದಲ್ಲಿ ಲೆವೆನ್ ಅಲ್ಲಿ ಆಡ್ತಾ ಇರುವಂತ ಪ್ಲೇಯರ್ ಈಗ ಬ್ಯಾಟಿಂಗ್.
ವಾಷಿಂಗ್ಟನ್ ಸುಂದರ್ ನಮಗೆ ಸರ್ಪ್ರೈಸ್ ಆಗೋದೇ ಅದು, ಮತ್ತು ಆರ್ ಸಿ ಬಿ ಫ್ಯಾನ್ಸ್ಗೆ ಪ್ರತಿ ಸಲ ಸರ್ಪ್ರೈಸ್ ಆಗೋದು ಇದನ್ನ ಇಂಥದ್ದೇ ವಿಷಯಗಳಿಗೆ.
ಹೌದು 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 ಹೌದು
ಯಾರು ಅದ್ಭುತವಾಗಿ ಆಡ್ತಾ ಇರ್ತಾರೆ ಅವ್ರನ್ನ ಬಿಡ್ ಮಾಡಲ್ಲ, ಯಾರು ಓಕೆ ಓಕೆ ಅನ್ನೋ ರೇಂಜಲ್ಲಿ ಇರ್ತಾರೆ ಆದರೆ ಅನ್ನೋರಿಗೆ ಬಿಡ್ ಮಾಡ್ತಾರೆ ಒಂದು.
ಹ್ಮ್ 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 ಹ್ಮ್
ಎರಡನೇದು, ಇಂಟರ್ನ್ಯಾಷನಲ್ ಕ್ರಿಕೆಟರ್ಸು ಎಸ್ಪೆಷಲಿ ಒಂದು ಮ್ಯಾಚ್ ಎರಡು ಮ್ಯಾಚು ಸಕ್ಸಸ್ ಆದರೂ ಕೂಡ ಅಂಥವ್ರನ್ನ ಕರ್ಕೊಂಬಂದು ಬಿಡ್ ಮಾಡ್ಬಿಡ್ತಾರೆ.
ಹ್ಮ್ ಹೌದು ಹೌದು ಹೌದು.
ಆದರೆ ಇಂಡಿಯನ್ ಪ್ಲೇಯರ್ಸ್ಗಳಿಗೆ ಅದೇನೋ ಗೊತ್ತಿಲ್ಲ, ಆರ್ ಸಿ ಬಿಗೆ ಅಂಟುಕೊಂಡಿರೋ ಶಾಪನೋ ಏನೋ ಗೊತ್ತಿಲ್ಲ, ಅವರು ಯೂಶಿಯಲಿ ಇಂಡಿಯನ್ ಪ್ಲೇಯರ್ಸ್ಗಳಿಗೆ ಯಾರಾದರೂ ಆಗಿರ್ಬೋದು, not only Karnataka Kannada ಕರ್ನಾಟಕದ ಪ್ಲೇಯರ್ಸ್ ಅಂತ ಹೇಳಲ್ಲ, ಯಾರಾದರೂ ಕೂಡ ಅವರು ಆರ್ ಸಿ ಬಿ ಅವರು ಒಮ್ಮೆ ಸತತವಾಗಿ ಆಡಿದವ್ರನ್ನ ಬಿಡ್ ಮಾಡಕ್ಕೆ
ಹ್ಮ್ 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 ಹ್ಮ್
ಅದು ನಿಮಗೆ ಈ ವಿಷಯದಲ್ಲಿ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಇಂಟರ್ನ್ಯಾಷನಲ್ ಇಂಟರ್ನ್ಯಾಷನಲ್ ಅಂದರೆ ಬೇರೆ ದೇಶದ ಪ್ಲೇಯರ್ಸ್ಗಳ ವಿಷಯದಲ್ಲಿ.